ಇನ್ನು ನನ್ನ ಹಾಡ್ಕಿ ರೊಕ್ಕ ನಿನಗ ಏನ ಹಿಡಿದು ತೋರಿಸಿದೆ ಅಂದ್ರ ಮಾದ್ಯಾಕಾದಿತ್ತು ನಮ್ಮಪ್ಪ ಎಲ್ಲೋ ತೊಗಲ ಚರ್ಮ ರಕ್ತ ಮಾಂಸದಾಗ ಅದ ನಂದಿ.
ಹೌದ್.
1 ರೂಪಾಯಿ ಬಸ್ ಚಾರ್ಜ್ ಕೊಡಂಗಿಲ್ಲ ಕಣದಾಳ ಊರಿಗೆ ಹೋಗ್ಲಾಕ.
ಹಾ ಹಾ ಹಾ.
ಏ ಶೋಧ ಮಾಡಿ ನೋಡಿ ಕ್ವಾರ.
ಓದಿ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ.
ಇರುವುದೆಲ್ಲ ಅವಾಗ
ಭವಬಾಧಿಯಾಗಿ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ.
ಇರುವುದೆಲ್ಲ ಅವಾಗ ಬಹುಬಾದಿಯಾಗಿ
ಶಾಂತಿ ಸರೋಹಿತ ಬುದ್ಧಿ ಗಾದಿ ಮಾತ. ಏ ರೀತಿ ನೀತಿ ಇವ ಶುದ್ಧ ಹಾದಿ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವ.
ತಿರವಾದಿ.
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವ.
ತಿರವಾದಿ.
ಬಾಳ ಜನ್ಮದ ಪುಣ್ಯ ಬೇಕು
ಇದನ್ನ ತಿಳಿಯೋದಕ ತಿಳಿಯೋದಕ ತಿಳಿಯೋದಕ.
ಇದನ್ನೆಲ್ಲ ನಾವು ಅಳೆಯೋದಾಕ. ತಿಳಿದಳಿದು ಉಳಿದು ಮನ ಮೈಲಿಗೆ
ತೊಳೆದವ ಶಕ್ಕೆ ಶಕ್ಕೆ ಶಕ್ಕೆ.
ಹೊಳೆಯದರ ಇಸಮ ಬೇಕು ಮೋಕ್ಯ. ಕಂದ ರಾಜ ಕಾಸೀಮ ಅಂತಾರು. ಈ ಜನ್ಮ ವ್ಯರ್ಥ ನೀನು ಕಳಿಬಾರು.
ಮನೆಯಲ್ಲಿ ದೇವರಿದ್ದ ಮರ್ತ ಮರ್ವಿಗೆ ಬಿದ್ದ ಹೊರಗ ಹುಡುಕಿದ ಸಿಗಬಹುದು.
ಬಾಗಣ ರಾಜ ಸದಾ ನಿನ್ನ ಪೂಜೆ.
ಪೂಜಾ.
ಗಣಪತಿ ಸ್ತೋತ್ರ ಮಾಡ್ಲತ್ತೇನ್ರಿ?
ಮಾಡ್ಯಾರ.
ಈ ಗಣಪತಿಯನ ಅವನ ಮಗನೋ ಏನ ಅಪ್ಪನ ಮಗನೋ ಇವ?
ಅವನ ಮಗ.
ಮಾವ್ಯಾಂಗ ಅವ್ಯಾಂಗ ದೊಡ್ಡವಾಗ್ತಾನಿಪ್ಪ?
ಇವ ಯಾಕೆ ಪೂಜೆ ಮಾಡ್ತಾನೆ ಅಂಬಲ್ಲ?
ಮಾವು ಮಾಡ್ಲಕ್ಕ ಬೇಕಾಗೈತಿ. ಯಾಕಂದ್ರ ಪ್ರಥಮದೊಳಗೇನು ಗಣಪತಿ ಸ್ತೋತ್ರ ಮಾಡಿರಲ್ಲ, ಅವ ಅಪ್ಪನ ಮಗ ಅಲ್ಲ.
ಹಾ ಹಾ
ನಮ್ಮ ತಾಯಿ ಆದಿಶಕ್ತಿ ತಯಾರು ಮಾಡಿ ಇಟ್ಟಾಳ ಇವನು ಪ್ರಥಮದೊಳಗ.
ಖರೆ ಐತಿ.
ಯಾಕಂದ್ರ ಅಲ್ಲಿ ಆದ್ರೂ ಇವ ತಾಯಿ ಸಂಬಂಧ ಇಲ್ಲದ ಹುಟ್ಟಿಲ್ಲ. ಇನ್ನು ಇನ್ನೊಂದು ಮಾತ್ರಿ. ನಮ್ಮ ಹೆಣ್ಣು ದೇವ್ರ ಕಮ್ಮಿ, ಗಂಡ ದೇವ್ರ ದೊಡ್ಡ ಹೊತ್ತು ಬಂದಾನ್ರಿ ಅವ.
ಹೇಳತ್ಯಾನ.
ಹೆಂಗ? ಈಗ ಹೆಣ್ಣು ದೇವ್ರ ಕಮ್ಮಿ ಅಂದಿ. ನೋಡ್ರಿ, ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಕೂತ್ ಬರ್ತಾವ.
ಎಲ್ಲ ಹೆಣ್ಣು ದೇವ್ರು. ಹೌದ್.
ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ. ಇವ್ರ ಅಪ್ಪ ದೊಡ್ಡ ಇದ್ದಂದ್ರ ಇವ್ಯಾಕ ಇಲಿ ಮ್ಯಾಲ?
ಗುದಿನ್ಯಾಗ ಹೋಗು ಇಲಿ ಮ್ಯಾಲ ಇವು.
ಬರೇ ಒಂದ ಇಟ್ಟು ಇಲಿ ಮ್ಯಾಲ ಯಾಕೆ ಬರ್ತಾನತ್ತ?
ಬೇಕಲ್ಲ.
ದೊಡ್ಡ ಮದಿ.
ಆನಿ ಮ್ಯಾಲ ಬರ್ಬೇಕಲ್ಲ.
ಆನಿ ಮ್ಯಾಲ ಕೂತ್ ಬರ್ಬೇಕಲ್ಲ, ಇಲಿನ ಯಾಕೆ ಬೇಕಾತ ನಿನಗೆ?
ಹಾ ಹಾ ಹಾ
ಅದಕ್ಕ ನೋಡೋಣ್ರಿ, ಯಾಕಂದ್ರ ನಮ್ಮ ಮೂಲ ಸ್ತಂಭ ಹಿಡ್ಕೊಂಡು ಆ ಯಾವಾರ ಕೇಳತ್ತೇನು. ಪ್ರಥಮದೊಳಗ ಆದಿಶಕ್ತಿ ಅವತಾರ ಹೆಂಗಿತ್ತು?
ಹೆಂಗಿತ್ತು?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಏನೂ ಇಲ್ಲದಾಗ.
ಇವ್ರು ಏನೇನೋ ಇರುಕಿತ್ತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು ತಳದಾಗ.
ತಳದಾಗಿದ್ದದ ಕತ್ತಲಿ.
ತಳದಾಗಿದ್ದದ ಕತ್ತಲಿ, ಏನೇನೂ ಇದ್ದಿದ್ದಿಲ್ಲ. ಯಾವ ಜೀವರಾಶಿ ಇದ್ದಿದ್ದಿಲ್ಲ ಅಲ್ಲಿ. ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬರಿತ. ಕತ್ತಲಿ ಹೊಟ್ಟಿಲೆ ಗಂಡನು ಅಂತ ಬೆಳಕು ಹಿಂದಾಗಡೆ ಹುಟ್ಟ್ಯದ.
ಮೊದಲು ಕತ್ತಲಿ.
ಮೊದಲ ಕತ್ತಲಿ, ಆಮ್ಯಾಲ ಬೆಳಕ.
ಖರೆ ಐತಿ.
ಮೊದಲು ನಾವ, ಹಿಂದಾಗಡೆ ನೀವು.
ಹಾ ಹಾ
ಮೊದಲ ಕತ್ತಲಿ, ಆಮ್ಯಾಲ ಬೆಳಕ. ಅದಕ್ಕೊಂದು ಮಾತು ಹೇಳ್ಯಾರ ಕವಿಗಳ.
ಏನತ್ತ?
ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ, ತಮ್ಮ ನನಗ ನೀನು ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹಾ ಹಾ ಗಾಂಡೇನು. ಕ್ವಾರಳಿ ಕವಿಗಳು ಹೇಳ್ತಾರ. ಹೌದ್.
ಯಾವ ನಮ್ಮ ಕ್ವಾರಳಿ ಕವಿಗಳು ಹೇಳ್ತಾರೆ, ಕೇಳಿತಿದ್ ಯಾವಾರ.
ಹಾ, ಹಾ.
ಅದಕ್ಕೆ 33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೆಣ್ಣ.
66 ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ. ದಿತಿ, ಅದಿತಿ, ಕದ್ರು, ವಿನತ, ಹಿಂಗ ಆದಿಶೇಷನ್ ಹಿಡ್ಕೊಂಡ ಕಾಳಿಂಗ ಸರ್ಪ ತನಕ ವಿಷ ಜಂತುಗೆ ಜನ್ಮ ಕೊಟ್ಟದು ಒಂದು ಹೆಣ್ಣ.
ಖರೆ ಐತಿ.
ಕಲ್ಲ ಮುಳ್ಳ ಗಿಡ ಗಂಟಿ ಮಣ್ಣ ಇದಕ್ಕೆಲ್ಲ ಜನ್ಮ ಕೊಟ್ಟದು ಒಂದು ಹೆಣ್ಣ.
ಹಾ ಹಾ
ಹಿಂಗ ವರುಣ ದೇವ, ಗರುಡ ದೇವ ಇವ್ರಿಗೆಲ್ಲ ಜನ್ಮ ಕೊಟ್ಟದು ನನ್ನ ಹೆಣ್ಣು ಐತತ್ ನಮ್ಮದ ಆಧಾರ.
ಆಧಾರ.
ಕತ್ತಲಿ ಆಚೆ ಕಡೆ ಪರಮಾತ್ಮ ಎಲ್ಲಿದಾನ? ಪರಮಾತ್ಮ ಅದಾನಂದಿ ಅಂದ್ರ ಯಾವ ರೂಪದಾಗ ಅದಾನವ?
ಹೆಂಗದಾನ?
ಏನ ಕರ್ಗದಾನೋ, ಬೆಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಯಾವ ಕಂಡಾನವ?
ಹೇ ಹೇ, ಬೇಕಲ್ಲ.
ಬೇಕಲ್ಲ, ಯಾವ ರೂಪದಾಗ ಕಂಡಾನು? ತಮ್ಮ, ಇದು ಮಾಯ್ಕ ಐತಿ.
ಐತಿ.
ಮಾಯ್ಕ ಐತಿ, ಇದಕ್ಕೆ ರೂಪ ಐತಿ ಅನ್ನಂಟ್ಲೆ ನಾಮ ಬಂದೈತಿ. ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಎಲ್ಲಿ ರೂಪ ಐತಿ. ಆ ರೂಪನ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ. ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ, ಇದೆಲ್ಲ ನಂದ.
ಎಲ್ಲ ನಮ್ದ. ಹೌದ್.
ರಕ್ತ ಮಾಂಸ ಚರ್ಮ ರೋಮ ಪರಮಾತ್ಮಗ ಮೈಗೆ ಹತ್ಕೊಂಡೈತ್ಯೋ ಏನ ಇಲ್ಲೋ?
ಬೇಕಲ್ಲ.
ರಕ್ತ ಮಾಂಸ ಚರ್ಮ ಅವಂಗ ಹತ್ತೈತಿ ಅಂದಿ, ನಿಮ್ಮ ಅಪ್ಪ ನನಗ ದೊಡ್ಡವ ಅಲ್ಲ.
ಅಲ್ಲ ಅಲ್ಲ.
ರಕ್ತ ಮಾಂಸ ಚರ್ಮ ಬಿಟ್ಟು ಅಖಂಡ ಅದ್ವೈತ ಕಡ್ಯಾಕ ನಿತ್ತಾನಂದಿ.
ಎಲ್ಲಿದಾನ?
ನಾವ್ ಹೆಂಗ ಹಿಡಿದು ತೋರಿಸ್ತೀವಿ ನೋಡ, ಹೊತ್ತು ಮುಣುಗುತಕ ಶಿರ್ಸ್ಯಾಡ ಊರಾಗ ಇಲ್ಲೇ ಅದ ನಮ್ಮ ಪರಮಾತ್ಮ, ಹಿಡಿದು ತೋರ್ಸ.
ತೋರ್ಸ್ಬೇಕ.
ಹಿಡಿದ ಜರ್ಕರ ಪರಮಾತ್ಮ ಇಲ್ಲೇ ಅದಾನತ್ತ ನೀ ನನಗ ತೋರಿಸಿದೆ ಅಂದ್ರ, ಇನ್ನು ನನ್ನ ಹಾಡ್ಕಿ ರೊಕ್ಕ ನಿನಗ.
ಹೌದ್.
ಏನ ಹಿಡಿದು ತೋರಿಸಿದೆ ಅಂದ್ರ. ಅದ್ಯಾಕಾದಿತ್ತು ನಮ್ಮಪ್ಪ ಎಲು ತೊಗಲ ಚರ್ಮ ರಕ್ತ ಮಾಂಸದಾಗ ಅದಾನಂದಿ. 1 ರೂಪಾಯಿ ಬಸ್ ಚಾರ್ಜ್ ಕೊಡಂಗಿಲ್ಲ ಕಣದಾಳ ಊರಿಗೆ ಹೋಗ್ಲಾಕ.
ಹಾ, ಹಾ, ಹಾ.
ಈ ಯಾವಾರ ನಂದು. ಮಾಡಸ್ ಬೆಳ್ಕೋತ ಹೆಂಗ ಬೆಳಕ್.
ನಡಿಲ್ ನಡಿ.
ದೇವಿಯ ನಿನ್ನ ನಂಬಿಯ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಏ ಜನನಿಯ ನಿನ್ನ ನಂಬಿ ಧನ್ಯಳಾದೇನ, ಜನನಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ಲಕ್ಷ್ಮಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಶ್ರೀ ಓಂಕಾರಿಯೇ ವಿಮಲ ವಿಂಕರಿಯೇ, ಶ್ರೀ ಓಂಕಾರಿಯೇ ವಿಮಲ ವಿಂಕರಿಯೇ, ಏ ಶಂಕರಿ ನಿನ್ನ ನಂಬಿ ಧನ್ಯಳಾದೇನ. ಶಂಕರಿ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ತಾಯಿಯ, ಏ ದುರ್ಗ, ಏ ಲಗಮವ ನಿನ್ನ ನಂಬಿ ಧನ್ಯಳಾದೇನ. ದೇವಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಅಂಬ ಮೃಡಾಣಿಯೇ ಶಾಂಭವಿ ಗುಣಮಣಿ, ಅಂಬ ಮೃಡಾಣಿಯೇ ಶಾಂಭವಿ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ.
ಗುಣಮಣಿ,
ರಂಬಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಒಂದೇ ವಾಡಿ ಸಿರಿಯೇ ಆನಂದದ ಗಿರಿಯೇ, ಒಂದೇ ವಾಡಿ ಸಿರಿಯೇ ಆನಂದದ ಗಿರಿಯೇ, ಏ ಗಿರಜ ನಿನ್ನ ನಂಬಿ ಧನ್ಯಳಾದೇನ. ಗಿರಜ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ.
ಆ ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.